ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡದಲ್ಲಿ ಪ್ರತಿ ವರ್ಷ ಶೀಗಿ ಹುಣ್ಣಿಮೆಯಿಂದ 9 ದಿನಗಳ ಕಾಲ danagala jaatre ನಡೆಯುತ್ತದೆ. ಈ ಜಾತ್ರೆಗೆ ಗದಗ, ಧಾರವಾಡ, ಕೊಪ್ಪಳ, ಬಳ್ಳಾರಿ, ಬಾಗಲಕೋಟೆ, ವಿಜಯನಗರ, ಚಿತ್ರದುರ್ಗ, ಮಂಡ್ಯ, ಶಿವಮೊಗ್ಗ ಸೇರಿದಂತೆ ರಾಜ್ಯದ ಅನೇಕ ಜಿಲ್ಲೆಗಳಿಂದ ವ್ಯಾಪಾರಸ್ಥರು ಮತ್ತು ದನಗಳನ್ನು ಖರೀದಿ ಮಾಡಲು ರೈತರು ಬರುತ್ತಾರೆ. 9 ದಿನಗಳ ಕಾಲ ನಡೆಯುವ ಈ ಜಾತ್ರೆ ಮುಂದಿನ ಬುಧವಾರದವರೆಗೆ, ಅಂದರೆ ಅಕ್ಟೋಬರ್ 15ರವರೆಗೆ ನಡೆಯಲಿದೆ. ಈ ಬಾರಿ ಜಾತ್ರೆಗೆ ಕಳೆದ ಬಾರಿಗಿಂತ ಹೆಚ್ಚಿನ ದನಗಳು ಬಂದಿದ್ದು, ಜಾತ್ರೆಯಲ್ಲಿ ಎತ್ತಿನ ವ್ಯಾಪಾರ ಭರದಿಂದ ಸಾಗುತ್ತಿರುವುದು ಕಂಡುಬರುತ್ತಿದೆ. ಸುಮಾರು 25,000ದಿಂದ ಹಿಡಿದು 3,50,000ಕ್ಕಿಂತ ಹೆಚ್ಚಿನ ಬೆಲೆ ಎತ್ತುಗಳು ಇಲ್ಲಿ ಮಾರಾಟವಾಗುತ್ತಿವೆ. ಒಂದಕ್ಕಿಂತ ಒಂದು ಎತ್ತುಗಳು ಬಲಿಷ್ಠವಾಗಿವೆ. ರೈತರು ತಮಗೆ ಇಷ್ಟವಾದ ಎತ್ತುಗಳನ್ನು ಪರೀಕ್ಷಿಸಿ ಎಷ್ಟು ಹಲ್ಲಿದೆ, ಸುಳಿ ಇದೆಯಾ, ಕಾಲು ಯಾವ ರೀತಿ ಇದೆ, ಹೊಲ ಉಳುಮೆ ಮಾಡಲಿಕ್ಕೆ ಸರಿ ಹೊಂದುತ್ತದೆಯಾ ಇಲ್ಲವಾ ಅಂತ ಪರೀಕ್ಷಿಸಿ ದನಗಳನ್ನು ಕೊಳ್ಳುವುದು ಸಾಮಾನ್ಯವಾಗಿದೆ. ಇಲ್ಲಿ ವ್ಯಾಪಾರಸ್ಥರು ಮತ್ತು ಖರೀದಿದಾರರ ನಡುವೆ ನಡೆಯುವ ಮಾತು ಎಲ್ಲರನ್ನೂ ತಮ್ಮತ್ತ ಸೆಳೆಯುವಂತ ಮಾಡುತ್ತದೆ. ಒಟ್ಟಿನಲ್ಲಿ ಈ ಬಾರಿ ದನಗಳ ವ್ಯಾಪಾರ ಭರದಿಂದ ಸಾಗುತ್ತಿದೆ. ಫ್ರೆಂಡ್ಸ್, ನೀವೇನಾದರೂ ಎತ್ತುಗಳನ್ನು ಕೊಳ್ಳುವವರು ಹಾಗೂ ಮಾರುವವರಿದ್ದರೆ ಬುಧವಾರದವರೆಗೆ ಸಮಯ ಇರುವುದರಿಂದ ದೇವರಗುಡ್ಡದ ಜಾತ್ರೆಗೆ ಬಂದು ನಿಮ್ಮಿಷ್ಟದ ದನಗಳನ್ನು ಖರೀದಿಸುವುದು ಉತ್ತಮ. ದೇವರಗುಡ್ಡದ ದನಗಳ ಜಾತ್ರೆ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಅತಿ ಹೆಚ್ಚು ಈ ವಿಡಿಯೋವನ್ನು ಶೇರ್ ಮಾಡುವುದರ ಮುಖಾಂತರ ಬೇಗನೆ ರೈತರಿಗೆ ತಲುಪುವಂತೆ ಮಾಡಿ.
ಒಳಗಾಗಿದ್ರೆ ಹಳೆ ಮಾತಾಕಿತ್ತು.
ಅವೆಲ್ಲ ಬೇಡ, ಲಕ್ಷಕ್ಕೆ 1,000, 1,000.
1,01,000.
ಬೇಡ ಬೇಡ.
ಹಳೆ ಮಾತಾಡಿ, ಹಳೆ ಮಾತಾಡಿ.
ನಿನ್ ಕೈಯಿಂದ ಇದು ಸಣ್ಣ ಮಾಡಿ ಹಿಡ್ಕೊಡು.
ಹೇಳೇನಿ.
ಹೇಳಿದೀನಿ ನಾನೀಗ. ನೀನ್ ಸಮ ಕೊನೆ ಕಾಲೇಜ್ ಜಾತ್ರೆ ಹತ್ರಕ್ಕೊಂದು ಕೊಟ್ಟು ಪಾರಾಗತ್ತಲ್ಲಿ.
1,03,000 ಹೇಳ್ಯಾರ ಈಗ. ತಪ್ಪನಪ್ಪ?
ಹಿಡ್ಕ, ಸಣ್ಣ ಮಾಡು.
ಇಲ್ಲ ಇಲ್ಲ, ಮಾತಾಡ್ಬೇಕು, ಮಾತಾಡ್ಬೇಕು.
ಸಣ್ಣ ಮಾಡ್ರಿ. ಹಗ್ಗ ಕೊಡೋಣ.
ಮಾತಾಡ್ಬೇಕು.
ಕೊಡೋಣ, ನಿಮ್ದೇನು ಕೃಷ್ಣ ಮಕ್ಕಳ ಬಾ ಬಾ ಯಜಮಾನ.
ಮಾತಾಡ್ಬೇಕು.
ಅಡಿಗೆ ಒಂದಪ್ಪ.
ಎಲ್ಲಿ ಹೋಗೋದಿಲ್ಲ ಎತ್ತು ಮಾತಾಡ್ಬೇಕು.
ಹಗ್ಗ ಹಿಡ್ಕೊಡು.
ಹಿಡ್ಕೊಂತ ನೀ ಮಾತಾಡ್ಬೇಕು.
ಒಳ್ಳೇದಾಗ್ಲಿ ಅಂತ ಹಿಡ್ಕೊಡು. ಮಾತಾಡ್ತೀನಿ, ಹಿಡ್ಕೊ.
ಮಾತಾಡ್.
ಹಿಡ್ಕತ್ತೇನೆ.
ಮಾತಾಡ್.
ಈಗ ಹೊಲ ಬೇಡ, 4,000 ಕೊಡ್ತೀನಿ. ಬೇಡ ಹೋಗು.
ಹಳೆ ಮಾತಾಡ್ತಾನ, ಹಳೆ ಮಾತಾಡ್.
ಅಲ್ಲ ಮರೆಯ, ಇದು ಒಂದೇ ಎತ್ತ, ಅದೇನೈತೆ?
ಮೊದ್ಲು ಮಾತಾಡ್ಬೇಕು.
ದಲ್ಲಾಳಿ 100 ರೂಪಾಯಿ ಅದಕ್ಕಿಲ್ಲ ಬಾ.
ಅಲ್ಲಿ ಮೊದ್ಲು ಮಾತಾಡಿ, ಈಗ ಮಾತಾಡು, ಕೊಟ್ಟು ಮಾತಾಡು ಈಗ.
ಯಾವ ದಲ್ಲಾಳಿ 100 ರೂಪಾಯಿ ಮಾರ ಮರೆ ಇಲ್ಲ.
ದಲಾಲಿಲ್ಲ.
ಮೊದ್ಲ ಮಾತಾಡ್ತೀರಿ ಕಂಡೀಷನ್.
ಹೌದು, ಮತ್ತೆ ಈಗ ಹೇಳ್ತೇನೆ ನೋಡು,
ಹೌದು.
ಮುಂಚೆ ಮಾತಾಗಿರ್ಬೇಕ್ರಿ.
ಹಾ, ದಲಾಲ್ ಯಾರು,
ನಾಳೆ ಹಿಂಗ ಬರಬಾರ್ದು ಮಾತು, ಹೊತ್ತ ಹತ್ತ ಮಂದಿ ಮಾತಾಡ್ತಾರ.
ದಲಾಲ್ ಯಾರಿಗೂ ಕೊಡಲ್ಲ. 1,15,000 ಕ್ಯಾಶು.
ಹೌದಾ? ಹೌದಲ್ರಿ ಸರ?
ಹೌದು ಹೌದು, ಹಂಗ.
ಹಂಗಂದ್ರೆ ಯಾವ್ರ ನಾವು ಹತ್ತಿ ಮತ್ತರು
ಹತ್ತಿ ಮತ್ತವ್ರು
ಅವ್ರಿಲ್ಲೇ ರಾಣಿ ಮಂಡ್ರ.
ಇಲ್ಲೇ ರಾಣೆಬೆನ್ನೂರ ಅವ್ರು, ಮತ್ತೆ ಮಾರಾರ್ರಿ ಅವ್ರು.
ಹೌದಲ್ರಿ? ಕಂಡೀಷನ್ ಮಾತು ಬೇಕು ನಮ್ಗೆ.
ಕೊಡ್ತೀಯಾ?
ಇಲ್ಲ, ನೀವು ಯೋಗ್ಯ ಹೇಳಿದ್ರೆ ನಾನು ನಿಮ್ಗೆ ಹೊಡೆದು ಹೇಳೀನಿ.
ಎಲ್ಲಿಂದ ಎಲ್ಲಿ ಬಂದಾರ್ರಿ ಅವ್ರು?
ಎಲ್ಲಿ ಮಟ್ಟದ ಹೇಳಿ ನಾನು ಹೇಳ
ನಿಂಗಾಪುರ ಬರ್ರಿ ಅವ್ರಿ ಜಾತ್ರೆಗೆ ವ್ಯಾಪಾರ ಬೇಕ್ರಿ.
ಏ ಇನ್ನೊಬ್ಬರು ಬರ್ರಿ, ಮತ್ತೆ ವ್ಯಾಪಾರ ಮಾಡೋದ್ರಿ ಅವ್ರು.
ವ್ಯಾಪಾರ ಆಗಾಕ ಬಡಕ್ ಬಂದಿರೋದು.
ನಮ್ಮರ ಅವ್ರ.
ಮತ್ತೆ
ಮತ್ ನೀವು ಎಟ್ಟ ಕೇಳಿ ಹೆಂಗೆ ವ್ಯಾಪಾರ ಮಾಡ್ಬೇಕು?
ಹಾ, ನಮ್ಮರ ಅವ್ರೇನ್ ಬೇರೆರಲ್ಲ.
ಬೇರೆ ಯಾರಲ್ಲ ಅನ್ನ.
ನೀನ್ ಕೊಡು ಬಿಡು, 8,000 ಕೊಡ್ತೈತೆ, ಕೊಡಂಗಿದ್ರು ಕೊಡು.
ಹಾ, ಆಗಲ್ಲ.
ಯೂಟ್ಯೂಬ್.
ಹೋದ ವರ್ಷ ಬಂದಿದ್ರೆ ಹೆಂಗ್ರಿ?
ಹೋದ ವರ್ಷ ಬಂದ್ವಿ ನಾವು, ರಾಣೆಬೆನ್ನೂರಿಗೆ ಬರ್ತೀವಿ ರೀ ವಾರ.
ಹಾಂ.
ಇಲ್ಲ ಇಲ್ಲ ಕಡೆ 95 ಆದ್ರೆ ನೋಡ್ರಿ.
ನಡಿಯೋದು ಫೈನಲ್ ಹೇಳ್ರಿ.
ಇಲ್ಲ ಅಣ್ಣ, ಇಲ್ಲ ಇಲ್ಲ, ಫೈನಲ್ 95.
ಹೇಳ್ರಿ. ಹೆಂಗಾದ್ರಿ ಬಿಡದ್ರಿ? ಹೇಳ್ರಿ, ತಗೊಳ್ರಿ ನೋಟು.
95 ಆದ್ರೆ
ಹೇಳ್ರಿ, ಹತ್ತಿ ಒಂದ್ ಕಮ್ಮಿ 80 ಹಿಡ್ಕೊಳ್ರಿ. ಮತ್ ಕೊಡದ್ರಿ
93 ಆದ್ರೆ ನೋಡ್ರಿ ಫೈನಲ್.
ಫೈನಲ್ ಹೇಳ್ರಿ ಸರ. 500 ಬಿಡ್ರಿ 80ರಿಗೆ ನಡಿಯಲ್ರಿ.
ಇಲ್ಲ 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 ನಡೆಯಲ್ಲ, ಇಲ್ಲ ನಡೆಯಲ್ಲ.
ನೋಡ್ರಿ, ಯಾರು ಇಲ್ಲಿ ಹಮಾಲಿ ಏನಿಲ್ರಿ ತಾಳ್ರಿ.
92 ಆದ್ರೆ
ನಾವೇನ್ ಮಾಡ್ಬೇಕ್ರಿ?
ಏನು ಮಾಡೋಣ, ನಮಗೆ ಬಿದ್ದಿಲ್ಲ ಅಲ್ರಿ.
ಬರ್ರಿ ಬಣಕಾರ್ರಿ.
ಬಾರ ಗುಡ್ಡ. ಇಲ್ಲ, ನೀನ್ ಕರ ಯಾವ ಲೆಕ್ಕ ಹಾಕ್ತೀಯ? ದುಡ್ಡಿಲ್ಲ ಅಂತ ಅನ್ಬೇಕಾದ್ರೆ ಬಿಡು. ಕರ ಒಂದು ಹತ್ತು ಅಂದ್ರೆ ಕರ ಕೊಡಲ್ಲ ನೀನ್ ಎಲ್ಲದೇನೆ.
ದುಡ್ಡಲ್ಲ, ಮತ್ತೆ ಎಷ್ಟು ಕೇಳಿದ್ರೆ ಹಾಂ ಇಂಥವು ಹಿಡ್ಕೋಬೇಕಂತ.
ಹೆಂಗೈತೆ ಗೊತ್ತಾ? ಗುಡ್ಡ ತೋತಿದ್ ಕರನ
ಹಾಂ ಹಿಡ್ಕೋಬೇಕಂತ ಕೇಳ್ತಾ ಸುಮ್ಮನೆ ಆಯ್ತು, ಮತ್ತೆ ಸುಮ್ಮನೆ ಆಯ್ತು. ಈಗ ಬಂದದ್ವಲ್ಲ ಇಲ್ಲಿ
ಎತ್ತಾನದು.
ಇವು ಒಂದರ ಜೊತೆ ಆಗ್ಯಾವ ಮಾರಿರಿ?
ಒಂದು 3 ಜೊತೆ ಕೊಟ್ಟಿವ್ರಿ.
ಮೂರು ಜೊತೆ ಕೊಟ್ಟಿರಿ. ಹೆಂಗೆ ಕೊಟ್ರಿ ಅವನ್ನ?
ಒಂದು 30ಕ್ಕೆ ಒಂದು ಜೊತೆ, ಒಂದು 26ಕ್ಕೆ ಒಂದು ಜೊತೆ, ಒಂದು ಜೊತೆ ಇನ್ನೂ ಒಂದು 8 ಜೊತೆ ಅದಾವ್ರಿ.
ಹ್ಞೂ, ಇನ್ನು ಎಷ್ಟು ಜೊತೆ ಉಳ್ದವ್ರಿ? ಇನ್ನು 8 ಜೊತೆ ಉಳ್ದವ್ರಿ.
ಹಾಂ, ಬರ್ರಿ.
ಹ್ಞೂ,
ಎಂಟು ಜೊತೆಗೆ ಎಲ್ಲನೂ ಒಂದೇ ರೇಟ್ ರೀ ಅಥವಾ ಸಪ್ರೇಟ್ ಸಪ್ರೇಟ್?
ಇಲ್ಲ ಇಲ್ಲ ಎಲ್ಲ ಬೇರೆ ಬೇರೆ ರೇಟ್ ಅವೆಲ್ಲ.
ಇಲ್ಲ ಇಲ್ಲ ಇಲ್ಲ,
ಬೇರೆ ಬೇರೆ ರೇಟ್
ಈಗ ಇವಕ್ಕೆ ಬೇರೆ, ಒಂಟಿಗೆ ಬೇರೆ, ಅವಕ್ಕೆ ಬೇರೆ.
ಅವು ನೀವು ಹೇಳ್ಬೋದ್ರಿ, ಈ ಜೊತೆಗೆ ಇಷ್ಟ, ಆ ಜೊತೆಗೆ ಇಷ್ಟ ಅಂತ ತೋರಿಸ್ತಾರೆ ಸರ್.
ಇವು ಹಳ್ಳಿಕಾರ್, ಇವು 1.35 ಹೇಳ್ತೀವಿ ರೀ.
ಹಾಂ ರೀ.
ಈ ಒಂಟಿಗೆ 72 ಹೇಳ್ತೀವಿ ರೀ.
ಹಾಂ,
ಒಂದಕ್ಕೆ ಅದು
ಒಂದು ಸಿಂಗಲ್ ಇದು
ಒಂದಕ್ಕೆ ಎಷ್ಟು ರೀ?
75,000.
72 ಹೇಳ್ತೀವಿ. 72 72.
72.
ಹಾಂ, ಇವು ಆರಲ್ರಿ. ಇವು ಊಡ ಗಿಡಕ್ಕೆಲ್ಲ ಚಲೋ ಅದಾವ ರೀ. ಸುಳಿ ಗಿಳಿ ಎಲ್ಲ ಪಕ್ಕ ಇದಾವೆ, ಖಾತ್ರಿ ಅದಾವೆ. 1.5 ಹೇಳ್ತೀವಿ ರೀ ಇವು.
1.5.
ಹಾಂ, 1,05,000.
ಓಕೆ
ಇವು ಆರಲ್ಲ ಕಡೆ ಅಲ್ರಿ, 1.30 ಹೇಳ್ತೇವೆ ಇವು.
ಓಕೆ.
1.30.
1.30. ಇವು ಆರಲ್ಲ ಕಡೆ ಅಲ್ರಿ.
ಹ್ಞೂ
ಇವು 1.15 ಹೇಳ್ತೀವಿ ರೀ.
ಹ್ಞೂ ಹ್ಞೂ.
1.15.
1.15.